ಕನ್ನಡ ಸೇನೆ ಕರ್ನಾಟಕ ಕೋಲಾರ ಜಿಲ್ಲೆ ನರಸಾಪುರ ಹೋಬಳಿ ಘಟಕ ಹಾಗೂ ಕೋಲಾರ ತಾಲೂಕು ಘಟಕದ ವತಿಯಿಂದ ನರಸಾಪುರದಲ್ಲಿ 20ನೇ ವರ್ಷದ ಕನ್ನಡ ರಾಜ್ಯೋತ್ಸವ ಆಚರಣೆ. ಕೋಲಾರ ಜಿಲ್ಲಾಧ್ಯಕ್ಷ ಕನ್ನಡ ಮಿತ್ರ ವೆಂಕಟಪ್ಪ ಮತ್ತು ಡಾಕ್ಟರ್ ಪರ್ಣಿಕಾ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿ ಕನ್ನಡ ತಾಯಿ ಭುವನೇಶ್ವರಿ ಮತ್ತು ಡಾಕ್ಟರ್ BR Ambedkar ಅವರ ಸ್ತಬ್ಧ ಚಿತ್ರಗಳಿಂದ ಕನ್ನಡದ ರಥಗಳಿಗೆ ಮತ್ತು ಮೆರವಣಿಗೆಗೆ ಚಾಲನೆ ನೀಡಿದರು. ನರಸಾಪುರದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ಸಾಗಿತು. ತಮಟೆ ವಾದನ, ಗಾರಡಿಗೊಂಬೆ, ಹುಲಿ ವೇಷ, ಕೀಲು ಕುದುರೆ ಮುಂತಾದವು ನೋಡುಗರ ಗಮನವನ್ನು ಸೆಳೆಯಿತು. ಕನ್ನಡ ಸೇನೆ ವತಿಯಿಂದ ನರಸಾಪುರ ಠಾಣೆಯ ಎಎಸ್ಐ ನರೇಂದ್ರ, ಮಲ್ಲೇಶ್ ಮತ್ತು ಸಿಬ್ಬಂದಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಿತು. ರಾಜ್ಯೋತ್ಸವದ ಅಂಗವಾಗಿ ನೆರೆದಿದ್ದ ಸಾರ್ವಜನಿಕರಿಗೆ RV super market ಮಾಲೀಕರಾದ ವಿಜಯಕುಮಾರ್ ಮತ್ತು ಕಾಜಿ ಕಲ್ಲಹಳ್ಳಿ ವೆಂಕಟೇಶ್ ಅವರು ಊಟದ ವ್ಯವಸ್ಥೆ ಮಾಡಿದರು. ಸಂದರ್ಭದಲ್ಲಿ ಜಿ ಸುನೀಲ್, ತಿರುಮಲೇಶ್, ಅಧ್ಯಕ್ಷರಾದ ಎಂ ಕೃಷ್ಣಪ್ಪ, ಗಂಗಾಧರ, ನಾಗೇಶ್, ವಿಜಯೇಂದ್ರ, ಅನಿಲ್, ಜಾಲಿ ಶ್ರೀನಿವಾಸ್, ಎಂ ಲಕ್ಷ್ಮಣ್, ಕೋಲಾರ ತಾಲೂಕು ಪ್ರಧಾನ ಕಾರ್ಯದರ್ಶಿ, ತಾಲೂಕು ಅಧ್ಯಕ್ಷರಾದ SC Shivachandraiah, Kolar ಪ್ರಧಾನ ಕಾರ್ಯದರ್ಶಿ ಚಲ್ಲಳ್ಳಿ ಎಂ ನಾಗರಾಜ್, ಸಲಹಾ ಸಮಿತಿ ಅಧ್ಯಕ್ಷರು ತಿಮ್ಮರಾಯಪ್ಪ, ಬಂಗಾರಪೇಟೆ ತಾಲೂಕು ಅಧ್ಯಕ್ಷರು ಎಂ ಶಂಕರ್, ತಾಲೂಕು ಉಪಾಧ್ಯಕ್ಷ ವಿಜಯ್ ಕುಮಾರ್ ಹಾಗೂ ಸ್ಥಳೀಯ ಕನ್ನಡ ಸೇನೆಯ ಎಲ್ಲ ಪದಾಧಿಕಾರಿಗಳು ಹಾಗೂ ಸ್ಥಳೀಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಮ್ಮ ಕನ್ನಡ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಚಿನ್ನಣ್ಣವರ ನೇತೃತ್ವದಲ್ಲಿ ಚಿನ್ನಣ್ಣವರ ಕೋಲಾರ ಜಿಲ್ಲೆಯಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನಾವು ಕೋಲಾರ ಜಿಲ್ಲೆಯ ಧ್ವಜಾರೋಹಣ ಶುಭಾಶಯಗಳು. ಶ್ರೀಗನ್ನಡಂ ತಾಯಿಗೆ, ಶ್ರೀಗನ್ನಡಂ ತಾಯಿಗೆ, ಜೈ ಭುವನೇಶ್ವರಿ, ಕನ್ನಡಾಂಬೆಗೆ ಜಯವಾಗಲಿ, ಭುವನೇಶ್ವರಿ ಮಾತೆಗೆ ಜಯವಾಗಲಿ, ಜೈ ಕನ್ನಡ ಮಾತೆ.
ನರಸಾಪುರ ಹೋಬಳಿ ಘಟಕ ಮತ್ತು ಕನ್ನಡ ಸೇನೆ ತಾಲೂಕು ಘಟಕದ ವತಿಯಿಂದ ಈ ಒಂದು ಭಾಗದಲ್ಲಿ 19ನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಶಿವಚಂದ್ರಯ್ಯ, ತಾಲೂಕಾಧ್ಯಕ್ಷ ಶಿವಚಂದ್ರಯ್ಯ ನೇತೃತ್ವದಲ್ಲಿ ಅದ್ದೂರಿಯಾದಂಥ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ ಈ ಭಾಗದಲ್ಲಿ. ಹಾಗೆ ಈಗ ತಾನೇ ಧ್ವಜಾರೋಹಣ ನೆರವೇರಿಸಿದ್ವಿ. ಸಂಜೆ ವೇದಿಕೆ ಕಾರ್ಯಕ್ರಮ ಇರುತ್ತೆ. ಸಂಜೆ ವೇದಿಕೆ ಕಾರ್ಯಕ್ರಮ ಇರುತ್ತೆ. ಕನ್ನಡ ಸೇನೆಗೆ ಈ ಒಂದು ಭಾಗದಲ್ಲಿ ಹಗಲಿರುಳು ಶ್ರಮಿಸಿದ್ದಾರೆ ನಮ್ಮ ತಾಲೂಕಾಧ್ಯಕ್ಷ ಶಿವಚಂದ್ರಯ್ಯನವರು. ಮುಂದಿನ ದಿನಗಳಲ್ಲಿ ಇಲ್ಲಿ ಅನೇಕ ಅಂಗಡಿ ಮುಂಗಟ್ಟುಗಳ ಮೇಲೆ ಆಂಗ್ಲ ಭಾಷೆಯ ನಾಮಫಲಕಗಳು ರಾರಾಜಿಸ್ತಾ ಇದೆ. ಅದನ್ನು ತೆರವು ಮಾಡಬೇಕು ತಾವೆಲ್ಲ ನಿಮ್ಮ ಎಲ್ಲ ಕನ್ನಡ ಸೇನೆ ಕಾರ್ಯಕರ್ತರ ಒಟ್ಟಿಗೆ. ನಾನು ಸಹ ಬರ್ತೀನಿ ಆ ದಿನ. ಈ ಹೊರದ ರಾಜ್ಯದಿಂದ ಇಲ್ಲಿ ಕೆಲಸಕ್ಕೆ ಸಾಕಷ್ಟು ಜನ ಕಾರ್ಮಿಕರು ಆಗಮಿಸಿದ್ದಾರೆ. ನರಸಾಪುರ ಆಗ್ಬೋದು, ವೇಮಗಲ್ ಆಗ್ಬೋದು, ಯಥೇಚ್ಛವಾಗಿ ಕಾರ್ಖಾನೆ ಇರತಕ್ಕಂಥ ಈ ಪ್ರದೇಶದಲ್ಲಿ ಪರಭಾಷೆಗಳ ಹಾವಳಿ ಹೆಚ್ಚಾಗೋದನ್ನ ತಡಿಬೇಕು ಈಗಾಗಲೇ ನಾವು. ಇಲ್ಲಾಂದ್ರೆ ಮುಂದೊಂದು ದಿನ ಕೆಜಿಎಫ್ ಆಗುವಂತ ಗತಿ ಇಲ್ಲಿ ಬರುತ್ತೆ. ಅದಾಗೋದು ಬೇಡ. ನಾವು ಕನ್ನಡ ಎಚ್ಚೆತ್ಕೊಳ್ಳದೇ ಇದ್ರೆ ಪರಭಾಷೆಗಳ ದಬ್ಬಾಳಿಕೆ ಹೆಚ್ಚಾಗೋ ಸಾಧ್ಯತೆ ಕಂಡು ಬರ್ತಾ ಇದೆ. ಅದರಿಂದ ಈಗಲೇ ನಾವು ಎಚ್ಚೆತ್ಕೊಂಡು ಕನ್ನಡತನ ಉಳಿಸುವಂತ ಕೆಲಸ ಕನ್ನಡ ಸೇನೆ ವತಿಯಿಂದ ಈ ಭಾಗದಲ್ಲಿ ಮಾಡ್ಬೇಕಂತೇಳಿ ತಮ್ಮೆಲ್ಲರ ಮುಖಾಂತರ ಮನವಿ ಮಾಡ್ತಾ ಇದ್ದೀವಿ.
ಕನ್ನಡ ರಾಜ್ಯೋತ್ಸವ ನರಸಾಪುರದಲ್ಲಿ ವಿಜೃಂಭಣೆಯಿಂದ ನಡ್ಕೊಂಡು ಬರ್ತಾ ಇದೆ. ಅದರಲ್ಲಿ ನಮಗೆ ಈ ಪೊಲೀಸ್ ಇಲಾಖೆಯವರು ಭಾರಿ ಸಪೋರ್ಟ್ ಕೊಟ್ಟಿದ್ದಾರೆ ನಮಗೆ. ಆದರೆ ನಮ್ಮ ಊರಿನ ಜನ ಹಾಗೂ ಎಲ್ಲ ಲೀಡರ್ಸ್ ಎಲ್ಲ ನಮಗೆಲ್ಲ ಒಳ್ಳೆ ಸಪೋರ್ಟ್ ಕೊಟ್ಟು ಈ ಕಾರ್ಯಕ್ರಮ ನಡೆಸ್ಕೊಡೋದಕ್ಕೆ ನಮಗೊಂದು.
ಎಷ್ಟನೇ ವರ್ಷ ಮಾಡ್ತೇವೆ?
ನಾವು ಇರೋ ಗಂಟ ಮಾಡೇ ಮಾಡ್ತೀವಿ.
ರಾತ್ರಿ ಕಾರ್ಯಕ್ರಮ ಏನಾದ್ರು?
ಸಂಜೆ ಕಾರ್ಯಕ್ರಮ ರಸಮಂಜರಿ ಕಾರ್ಯಕ್ರಮ ಇದೆ. ಅದರಲ್ಲಿ ನಮ್ಮ CS Venkatesan ಅವರು ಬರ್ತಾರೆ. ಆಮೇಲೆ ಬಡವರ ಮಕ್ಕಳು ಬೆಳಿಬೇಕಂತ ಅಂದ್ಬಿಟ್ಟು ಒಂದು ಲಾಂಚಿಂಗ್ ಇದೆ, ಅದು ಇಲ್ಲಿ ನರಸಾಪುರದಲ್ಲಿ. ಆಮೇಲೆ CMR Srinath ಅವರು ಬರ್ತಾರೆ. ಇನ್ನು ಹಲವಾರು ಕೆಲವು ಲೀಡರ್ಗಳು, ಮುಖಂಡರು ಬರ್ತಾರೆ.
ಇವತ್ತು ನರಸಾಪುರ ಗ್ರಾಮದಲ್ಲಿ ಅಂಬೇಡ್ಕರ್ ನಗರದಲ್ಲಿ 69ನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ನಮ್ಮ ಕನ್ನಡ ಸೇನೆಯ ರಾಜ್ಯಾಧ್ಯಕ್ಷರು KR ಕುಮಾರಣ್ಣವರ ನೇತೃತ್ವದಲ್ಲಿ ಸದಾ ಸತತವಾಗಿ ನರಸಾಪುರ ಗ್ರಾಮದಲ್ಲಿ 19ನೇ ವರ್ಷದಿಂದ ನಾವು ರಾಜ್ಯೋತ್ಸವ ನೆರವೇರಿಸ್ಕೊಂಡು ಬರ್ತಾನೆ ಇದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಅದ್ದೂರಿಯಾಗಿ ಈ ಕಾರ್ಯಕ್ರಮವನ್ನು ನಾವು ಮುಂದಕ್ಕೆ ತಗೊಂಡು ಹೋಗ್ತೀವಿ. ಇಂಥ ರಾಜ್ಯೋತ್ಸವಗಳು 100 ನಡೀಲಿ. ಆದರೆ ನಮ್ಮ ಹೋಬಳಿ ಭಾಗದಲ್ಲಿ ಅತಿ ಪರಭಾಷಿಗರು ಇರ್ತಕ್ಕಂಥ ನಮ್ಮ ಗ್ರಾಮದಲ್ಲಿ ಇವತ್ತು ನಾವು ಕನ್ನಡಿಗರಾಗಿ ನಾವು ಒಂದು ರಾಜ್ಯೋತ್ಸವ ಮಾಡಲಿಕ್ಕೆ ನಮ್ಗೆ ಹೆಮ್ಮೆ ಆಗುತ್ತೆ. ಇದು ಖುಷಿ ವಿಚಾರ. ಇದು ನಮಗೋಸ್ಕರ ಮಾಡ್ತಾ ಇಲ್ಲ, ಇದು ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹಾಗೂ ನರಸಾಪುರ ಹೋಬಳಿ ಗ್ರಾಮದಲ್ಲಿ ಎಲ್ರಿಗೂ ಒಂದು ಇದು ಬರಲಿ ಅಂತೇಳಿ, ಹೆಸರು ಬರಲಿ ಅಂತೇಳಿ ಇವತ್ತು ರಾಜ್ಯೋತ್ಸವ ನೆರವೇರಿಸ್ಕೊಂಡು ಬಂದಿದ್ದೀವಿ. ಇದ್ರಿಗೆಲ್ಲ ಸಾಥ್ ಕೊಟ್ಟಂತ ನಮ್ಮ ನರಸಾಪುರದ ಮಹಾಜನತೆಗೆ ನಾವು ವಂದಿಸಿ, ಈ ಧ್ವಜಾರೋಹಣ ಅದ್ದೂರಿಯಾಗಿ ನೆರವೇರಿಸಿಕೊಟ್ಟಂತ ನಮ್ಮ ಎಲ್ಲ ಕಾರ್ಯಕ್ರಮದ ಕನ್ನಡ ಸೇನೆಯ ಪದಾಧಿಕಾರಿಗಳು, ಜಿಲ್ಲಾಧ್ಯಕ್ಷರುಗಳು, ತಾಲೂಕಾಧ್ಯಕ್ಷರುಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಇದು ಹಾಗೆ ಸಂಜೆ ನರಸಾಪುರದಲ್ಲೇ ಅಂಬೇಡ್ಕರ್ ನಗರದಲ್ಲೇ ಸಂಜೆ 7 ಗಂಟೆಗೆ ಬಡವರ ಮಕ್ಕಳು ಬೆಳಿಬೇಕು ಕಣ್ರಯ್ಯ ಹಾಗೂ ಕನ್ನಡ ಸೇನೆ ವತಿಯಿಂದ ಅದ್ದೂರಿ ರಸಮಂಜರಿ ಕಾರ್ಯಕ್ರಮವನ್ನು ನೆರವೇರಿಸಿದ್ದೇವೆ. ಎಲ್ಲರೂ ನರಸಾಪುರ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರುಗಳು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಹೋಬಳಿ ಘಟಕದ ಅಧ್ಯಕ್ಷನಾಗಿ ನಾಗರಾಜ್ ಆಗಿ ನಾನು ಹೇಳ್ತಾ ಇದ್ದೇನೆ. ಇದು ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.